ಸ್ನೇಹಿತರೆ ನಮಸ್ಕಾರ. ನಾನು ಇವತ್ತು ಹಾಸನದ ರಿಂಗ್ ರೋಡ್ನಲ್ಲಿ ಇರ್ತಕ್ಕಂಥ ಪೂರ್ವಿಕ ಹೋಟೆಲ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀನಿ. ಈ ಒಂದು ಹೋಟೆಲ್ನ ಕಥೆ ಏನು ಅಂತಂದರೆ, ಶುರುವಾಗಿ ಕೆಲವೇ ವರ್ಷಗಳಾಗಿದ್ದರೂ ಕೂಡ ತಮ್ಮ ಒಂದು ಟೇಸ್ಟಿಂದ ಈ ಹಲವಾರು ಕಸ್ಟಮರ್ನ ಹಿಡಿದಿಟ್ಕೊಂಡಿರ್ತಕ್ಕಂಥ ಹೋಟೆಲ್ ಇದು. ಬನ್ನಿ ಈ ಓನರ್ನ ಮಾತಾಡ್ಸೋಣ, ಅವರ ಒಂದು ಬದುಕಿನ ಕಥೆಯನ್ನು ತಿಳ್ಕೊಳ್ಳೋಣ. ಬನ್ನಿ, ನಿಮ್ಮ ಈ ಒಂದು ಕತೆಗೆ, ಪೂರ್ವಿಕ ಹೋಟೆಲ್ನ ಕತೆಗೆ ನಿಮಗೆ ಸ್ವಾಗತ ಗೆಳೆಯರೇ.
ನಮಸ್ಕಾರ, ನಾನು ಹರೀಶ್ ಕುಮಾರ್ ಅಂತೇಳಿ.
ಸರ್ ನಮಸ್ಕಾರ. ಓಕೆ,
ಓಕೆ, ನಮ್ಮ ಹೋಟೆಲ್ ಹೆಸರು ಬಂದು ಪೂರ್ವಿಕಾ ಹೋಟೆಲ್.
ಪೂರ್ವಿಕ ಹೋಟೆಲ್ ಅಂತ.
ನಮ್ಮದು ಸ್ವಲ್ಪ ಫೇಮಸ್ ಹೋಟೆಲ್ಲು ಹಾಸನ್ಗೆ.
ಹಾಂ
ಹೇಗೆಂದರೆ ಮೊದಲು ನಾವು ಪೃಥ್ವಿ ಥಿಯೇಟ್ರ್ ಹತ್ರ ಹೋಟ್ಲು ಮಾಡಿದ್ವಿ.
ಹಾಂ,
2021ರಿಂದ ಹೋಟ್ಲು ಪ್ರಾರಂಭ ಆಗಿದ್ದು. ಹಾಂ, ಹೌದು ಹೌದು.
2021ರಿಂದ ಪ್ರಾರಂಭ ಆಗಿದ್ದು. ಓಕೆ, ಲಾಕ್ಡೌನ್ ನಂತರ ಓಪನ್ ಆಗಿದೆ ನಿಮ್ಮ ಹೋಟೆಲ್.
ಹಾಂ, ಲಾಕ್ಡೌನ್ ನಂತರ ಓಪನ್ ಆಯಿತು.
ಓಕೆ ಓಕೆ ಸರ್, ಈಗ ಕಸ್ಟಮರ್ಸ್ ಬಂದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಯಾವ ರೀತಿ ನೀವು ಪ್ರಿಪೇರ್ ಮಾಡ್ತೀರಾ ಐಟಮ್ಗಳನ್ನ?
ಹ್ಞೂ ಐಟಮ್ಸ್ ಎಲ್ಲ ನಾವು ಸ್ವಲ್ಪ ದೇಸಿ ರೀತಿಯಲ್ಲೇ ಪ್ರಿಪೇರ್ ಮಾಡ್ತೀವಿ. ಯಾಕೆಂದರೆ ನಾಟಿ ಸ್ಟೈಲ್.
ಎಲ್ಲ ನಾಟಿ ಸ್ಟೈಲು?
ಯಾಕೆಂದರೆ ಬೇರೆ ಹೋಟ್ಲಿನ ಹೋಲಿಸ್ಕೊಂಡ್ರೆ ನಮ್ಮ ಹೋಟ್ಲಲ್ಲಿ ಸ್ವಲ್ಪ ಹೋಮ್ ಮೇಡ್ ಐಟಮ್ಸ್ ಎಲ್ಲ ಹೆಂಗೆ ಅಂದರೆ ಎಲ್ಲ ನಾವು ಏನು ದಿನ ಬಳಕೆ ದಿನಸಿ ಪದಾರ್ಥಗಳೆಲ್ಲ ನಾವು ಓನಾಗೆ ಪ್ರಿಪೇರ್ ಮಾಡ್ಕೊತೀವಿ, ಮಸಾಲೆ ಪದಾರ್ಥಗಳೆಲ್ಲ.
ನಾಟಿ ಸ್ಟೈಲಲ್ಲಿ. ಓಕೆ. ಹಾಂ, ಹಾಂ ಹಾಂ
ಸೊ ಹಾಗೆಯೇ ಪ್ರಿಪೇರಿಂಗ್ ಕೂಡ ಹಾಗೆ ಇರುತ್ತೆ, ನ್ಯಾಚುರಲಾಗಿ ಪ್ರಿಪೇರ್ ಮಾಡ್ತೀವಿ ನಾವು.
ಹಾಂ, ಎಲ್ಲ ಮನೇಲೇ ಪ್ರಾಡಕ್ಟ್ ರೆಡಿ ಮಾಡ್ಕೋತೀರಾ ಪ್ರತಿಯೊಂದು ಮಸಾಲೆ?
ಹೌದೌದು, ಎಲ್ಲ ಪ್ರಾಡಕ್ಟ್ ಮಾಡ್ತೀವಿ. ಯಾವುದು ಕೂಡ ಟೇಸ್ಟಿಂಗ್ ಪೌಡ್ರ್ ಆಗಲಿ ಬೇರೆದಾಗಲಿ ಯಾವುದು ನಾವು ಅದಕ್ಕೆ ಆ್ಯಡ್ ಮಾಡಲ್ಲ.
ಅಂಗಡಿಯಿಂದ ತರಲ್ಲ? ಹಾಂ, ಆ್ಯಡ್ ಮಾಡಲ್ಲ.
ಎಲ್ಲ ನ್ಯಾಚುರಲಾಗಿ ಹಿಂದೆ ಈ ಅಜ್ಜಿ ಮಾಡಿದ ಅಡುಗೆ ಅಂತ ಏನಂತಿದ್ರು ಅದೇ
ಹಾಂ, ಸ್ನೇಹಿತರೆ, ನೀವಿನ್ನೂ ನಮ್ಮ ಉದ್ಯೋಗ ಸಾರಥಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಕೆಳಗೆ ಇರುವ ಕೆಂಪು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಉಚಿತವಾಗಿ ನೀವು ಪಡೆಯಬಹುದು.
ಥರ ನಾವು ಪ್ರಿಪೇರ್ ಮಾಡೋಂಥದ್ದು ಅಜ್ಜಿ ಕೈ ರುಚಿ ಥರ.
ಯಾವಾಗ ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು ನಿಮಗೆ ಇದನ್ನು?
ಇದನ್ನು ನಮ್ಮ ಬ್ರದರ್ ಅವ್ರಿಗೂ ಒಂದು ಪ್ಲ್ಯಾನಿಂಗ್ ಎಲ್ಲ ಇದು.
ಹಾಂ
ಸೊ ಇದು ಅವರು ಮುಂಚೆ ಎಲ್ಲ ನಮ್ಮ ಬೆಂಗಳೂರಿಂದ ಹಿಡಿದು ನಮ್ಮ ಮುಂಬೈವರೆಗೂ ಕೆಲಸ ಮಾಡ್ಯಾರ ನಮ್ಮ ಬ್ರದರ್, ಓಕೆನಾ.
ಹಾಂ, ಓಕೆ. ಹಾಂ,
ಸೊ ಅವ್ರದ್ದೇ ಪ್ರೇರಣೆ, ಅವರ ಕೈ ರುಚಿಯಿಂದ ನಾವು ಇದನ್ನೆಲ್ಲ ಮೇಕಿಂಗ್ ಮಾಡ್ತಾಯಿದ್ವಿ.
ಅವ್ರ ಪ್ರೇರಣೆಯಿಂದ ಮಾಡ್ತಾ ಇದ್ದೀರಾ.
ಹೌದೌದು, ಖಂಡಿತ ಇದನ್ನು ನಮ್ಮ ಹಾಸನ ಜನತೆ ತುಂಬ ಇಷ್ಟಪಟ್ಟು ನಮ್ಮ ಹೋಟೆಲ್ಗೆ ರೆಗ್ಯುಲರಾಗಿ ಬರ್ತಾರೆ.
ಹಾಂ, ತುಂಬ ಕಸ್ಟಮರ್ ಬರ್ಸ್ತಾ ಇದ್ದಾರೆ, ಹಂಗಾಗಿ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು.
ಹೌದು, ಖಂಡಿತ. ಹಾಂ ಹಾಂ.
ಈಗ ಇಲ್ಲಿ ಟೇಸ್ಟ್ಗೂ ಹೊರಗಡೆ ಟೇಸ್ಟ್ಗೂ ಭಾಳ ಡಿಫ್ರೆನ್ಸ್ ಅಂತಾರಲ್ಲ, ಪ್ರೈಸಲ್ಲಿ ಯಾವ ರೀತಿ ಡಿಫ್ರೆನ್ಸ್ ಇದೆ?
ಹ್ಞೂ ಪ್ರೈಸಲ್ಲೂ ಕೂಡ ಕಡಿಮೆ ಇಟ್ಟಿದ್ದೀವಿ ನಾವು, ತುಂಬ ತೀರಾ ಕಡಿಮೆನೂ ಮಾಡಿಲ್ಲ.
ಪ್ರೈಸು ಕೂಡ ಕಡಿಮೆ.
ಹಂಗಂತ ನಾವು ತೀರಾ ಕಡಿಮೆ ಮಾಡೋಕ್ಕೆ ಕ್ವಾಲಿಟಿನೂ ಕಡಿಮೆ ಮಾಡೋಕ್ಕೆ ಬರಲ್ಲ.
ಹಾಂ
ಸೊ ಹಾಗಂತ ತೀರಾ ಹೈನೂ ಇಟ್ಟಿಲ್ಲ.
ಹಾಂ,
ಕ್ವಾಲಿಟಿ ಬೇಸಲ್ಲೂ ಕೂಡ ಪ್ರೈಸ್ ಬೇಸು ಕೂಡ ಸೇಮಲ್ಲಿದೆ.
ಈಗ ಯಾವ್ಯಾವ ಒಂದೊಂದು ಐಟಮ್ ರೆಡಿ ಮಾಡ್ತೀರಾ ನಿಮ್ಮ ಹೋಟ್ಲಲ್ಲಿ? ಏನೇನು ಐಟಮ್ ಸಿಗುತ್ತೆ?
ನಮ್ಮ ಐಟಮ್ನಲ್ಲಿ ಒಂದು ಚಿಕನ್ ಐಟಮ್ಮು ಇಂದ ಹಿಡಿದು ಫಿಶ್ ಐಟಮಿಂದ ಹಿಡಿದು ಮಟನ್ ಐಟಮ್ಮು, ಬೋಟಿ ಕುರ್ಮಾ ಪ್ರತಿಯೊಂದನ್ನು ರೆಡಿ ಮಾಡ್ಕೊಡ್ತೀವಿ.
ಹಾಂ
ಜನಗಳಿಗೆ ಏನೇನು ನಮ್ಗೆ ರೀಚ್ ಮಾಡೋ ಅಂತದ್ದು ತುಂಬ ಜಾಸ್ತಿ ನಮ್ಮಲ್ಲಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಫಕೀರೇಶ್ ಅಂತ.
ಫಕೀರೇಶ್ ಅಂತನಾ? ಸರ್ ಏನು ತೊಗೊಂಡ್ರಿ? ಮುದ್ದೆ ತೊಗೊಂಡ್ರಾ?
ಸರ್, ಮುದ್ದೆ ಮತ್ತು ಸಾಂಬಾರು ತೊಗೊಂಡಿದ್ದೀನಿ.
ಓಕೆ ಸರ್, ರೆಗ್ಯುಲರಾಗಿ ಬರ್ತೀರಾ ನೀವು?
ಸೊ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ ಸರ್ ಇಲ್ಲಿ.
ಸರ್ ಹೇಗಿದೆ ಟೇಸ್ಟು?
ಸರ್, ಟೇಸ್ಟ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ.
ಹಾಂ,
ಸೊ ಇವ್ರದ್ದು ಯಾಕಂದ್ರೆ ನಮ್ದು ಬಂದ್ಬಿಟ್ಟು ನಾವು ನಾರ್ತ್ ಕರ್ನಾಟಕ, ನಮ್ದು ಹುಬ್ಳಿ.
ನಾರ್ತ್ ಕರ್ನಾಟಕ. ಹಾಂ,
ಸೊ ನಮ್ದು ಇಲ್ಲಿ ನಮ್ದು ನಿಯರ್ ಬೈ ಅಂತಂದರೆ ಇವ್ರದ್ದು ಸಾಂಬಾರು ನಮ್ಮದು ಟೇಸ್ಟ್ ತುಂಬ ಚೆನ್ನಾಗಿದೆ.
ಓಕೆ.
ಸೊ ಅದಕ್ಕೋಸ್ಕರ ನಾವು ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ.
ಹಾಂ,
ಸೊ ಆಮೇಲೆ ಇವ್ರದ್ದು ಕ್ವಾಂಟಿಟಿ ಆಗಿರಲಿ ಮತ್ತು ಟೇಸ್ಟ್ ಆಗಿರಲಿ ನಮಗೆ ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾವು ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇರ್ತೀವಿ.
ಚೆನ್ನಾಗಿದೆ. ಹಾಂ, ನೀವೇನು ವರ್ಕ್ ಮಾಡೋದು?
ಸೊ ನಾವು ಬಂದ್ಬಿಟ್ಟು ಇಲ್ಲೇ ಪಕ್ಕದಲ್ಲೇ ರಾಯಲ್ ಓಕ್ ಫರ್ನಿಚರ್ ಶೋರೂಮ್ ಇದೆ. ಸೊ ಅಲ್ಲಿ ಬಂದ್ಬಿಟ್ಟು ನಾವು sales consent.
Okay, sales assistant.
ಹಾಂ.
Okay, thank you sir. ಪುಟ್ಟ, ನಿನ್ನ ಹೆಸರೇನಪ್ಪ?
ಪೂರ್ವಿಕಾ.
ಪೂರ್ವಿಕಾ. ಯಾವ ಸ್ಕೂಲು?
ಗೌರ್ಮೆಂಟ್.
ಗೌರ್ಮೆಂಟ್ ಸ್ಕೂಲು ಇಲ್ಲಿ ಹಾಸನ.
ಹ್ಞೂ.
ಹಾಂ, ಏನು ತಿಂದೆ?
ನಾನಾ?
ಹಾಂ,
ಬಿರಿಯಾನಿ.
ಬಿರಿಯಾನಿ ತಿಂದ. ಟೇಸ್ಟ್ ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಹಾಂ ಸರ್.
ಚಿಕನ್ ಬಿರಿಯಾನಿ ತುಂಬ famous. Okay, chicken biryani famous.
Chicken biryani famous.
Chicken biryani ತುಂಬ ಇಷ್ಟಪಡ್ತಾರೆ.
ಹಾಂ
ಮತ್ತು ಹಾಗೂ ಮೊಟ್ಟೆ ಕುಷ್ಕ, ಮತ್ತು ಕೈಮಾ ಒಂದಿರುತ್ತೆ.
ಹಾಂ, ಕೈಮಾ
ಮಟನ್ನಲ್ಲಿ ನೋಡಿ, ನಮ್ಮದ್ರಲ್ಲಿ ಮಟನ್ನೆಲ್ಲ ಬಿರಿಯಾನಿ ಮಾಡಲ್ಲ, ಮಟನ್ನೇ ಬಿರಿಯಾನಿ ಮಾಡಲ್ಲ.
ಬಿರಿಯಾನಿ, ಮಟನ್ ಬಿರಿಯಾನಿ ಮಾಡಲ್ಲ, ಬರೀ ಚಿಕನ್ ಬಿರಿಯಾನಿ.
ಯಾಕೆಂದರೆ ಮಟನ್ನಲ್ಲಿ ನಮ್ಮೂರಿನಲ್ಲಿ ಕೈಮಾನ ತುಂಬ ಇಷ್ಟಪಡ್ತಾರೆ, ಮಟನ್ ಕೈಮಾ.
ಓಕೆ.
ನಾವು ಮಟನ್ ಐಟಮ್ನ ತುಂಬ ಮಾಡ್ತೀವಿ. ಮಟನ್ ಸಾಂಬಾರು, ಮುದ್ದೆ ಅದಕ್ಕೆ, ಮತ್ತು ಚಾಪ್ಸ್ಗಳು, ಮಟನ್ ಕೈಮಾ, ಈ ರೀತಿ ಬೇರೆ ಬೇರೆ ಪದಾರ್ಥಗಳನ್ನ ರೆಡಿ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ನೀವೇನು ಓದಿದ್ದೀರಾ?
ನಂದು MA ಆಗಿದೆ,
MA ಆಗಿದೆ, master of arts ಇಂಗ್ಲೀಷಲ್ಲಿ.
master of arts in English major, yes.
Okay sir, ಮತ್ತು ನೀವು ಲೆಕ್ಚರಿಂಗ್ ಮಾಡ್ಬೋದಾಯ್ತು ಆರಾಮ. ನೀವು ಇದಕ್ಕೆ ಯಾಕೆ ಹರಸ್ಕೊಂಡ್ರಿ ನೀವು?
ನಮಗೆ ಬೇರೆಯವ್ರ ಅಂಡರಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ.
ಓಕೆ,
ಸೊ ಹಾಗಾಗಿ ನಾವು ಈ ಉದ್ಯೋಗನ ಆರಿಸ್ಕೊಂಡಿದ್ದೀವಿ.
ಸ್ವಂತ ಉದ್ಯೋಗ ಬೇಕು ಅಂತ ಸ್ವಂತ ಉದ್ಯೋಗಕ್ಕೆ ನಿಂತ್ಕೊಂಡ್ರಿ.
ಖಂಡಿತ ಖಂಡಿತ ಖಂಡಿತ. ಈ ಉದ್ಯೋಗ ಜೊತೆ ನಾವು ಬೇರೆ ಬೇರೆ ಉದ್ಯೋಗನೂ ಮಾಡ್ತೀವಿ.
ಹಾಂ
ಸಮಯ ಸಿಕ್ಕ ಹೇಗಿರುತ್ತೆ ಹಾಗೆ.
ಹಾಂ, ಒಂದೇ ಉದ್ಯೋಗ ಅಂತ ಇಲ್ಲ,
ಈ ಮೂಲ ಇರುತ್ತೆ.
ಮೂಲ ಇದೆ.
ಯಾಕೆಂದ್ರೆ ಈಗ ಕರೋನಾಗಿಂತ ಬಿಫೋರು ಯಾವುದೇ ಉದ್ಯೋಗನೂ ಮುಖ್ಯವಾಗಿ ತಗೋಬೋದಾಯ್ತು. ಇವಾಗ ಹಂಗೆ ಆಗಲ್ಲ.
ಹಾಂ ಹಾಂ
ಬೇರೆ ಉದ್ಯೋಗಗಳು ತಾತ್ಕಾಲಿಕವಾಗಿರುತ್ತೆ. ಮುಖ್ಯವಾದ ಉದ್ಯೋಗ ಅಂದರೆ ಅನ್ನ ಕೊಡುವಂಥ ಉದ್ಯೋಗ ಇಂಪಾರ್ಟೆಂಟ್ ಆಗಿದೆ.
ಹಾಂ, ಅಂದರೆ ಇದಕ್ಕೂ ಮುಂಚೆ ಏನು ಕೆಲಸ ಮಾಡ್ತಿದ್ರಿ ನೀವು?
ಇದಕ್ಕೂ ಮುಂಚೆ ಎಲ್ಲ ನಾವು ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಿದ್ರಿ.
ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಿದ್ದೆ.
ಓಕೆ.
ಸೊ ಹಾಗಾಗಿ ಈಗ ಹಾಸನ್ಗೆ ಮತ್ತೆ ವಾಪಸ್ ಬಂದು ಹೋಟೆಲ್ ಉದ್ಯಮವನ್ನು ಬ್ರದರು ನಾವು ಸೇರಿ ಪ್ರಾರಂಭ ಮಾಡಿದ್ದೀವಿ.
ಹಾಂ ಹಾಂ ಹಾಂ, ಹೆಂಗೆ ನಡೀತಾ ಇದೆ?
ಹಾಂ, ಓಕೆ, ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ.
ಪರವಾಗಿಲ್ಲ. ಹಾಂ,
ನಮ್ಮ ಹಾಸನ ಜನತೆ ಕೈ ಹಿಡ್ದಿದ್ದಾರೆ, ತೊಂದರೆ ಇಲ್ಲ.
ನೀವು ಎಷ್ಟು ಜನ ಮಕ್ಕಳು?
ನಾವು ನಮ್ಮನೆ 4 ಜನ ಮಕ್ಕಳು, ನಾನೊಬ್ಬ ಮತ್ತು 3 ಜನ ಮಕ್ಕಳು.
ಹಾಂ ಹಾಂ ಹಾಂ
ನಮ್ಮ ಬ್ರದರು ಒಬ್ಬರ ಗಂಡು ಮಗ.
ಹಾಂ,
ಸೊ ಹಾಗಾಗಿ ಎಲ್ಲ ಸೇರಿ ಮಾಡ್ತಾಯಿದ್ವಿ.
ಸೇರಿ ಮಾಡ್ತಾ ಇದ್ದೀರಾ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ಏನು ತಗೊಂಡ್ರೆ? ಏನು ತಗೊಂಡ್ರೆ?
ಮಟನ್.
ಮಟನ್. ಸರ್ ಏನು ತಗೊಂಡ್ರಿ?
ಮುದ್ದೆ ಊಟ.
ಮುದ್ದೆ ಊಟ ಹೇಗಿದೆ ಸರ್ ಟೇಸ್ಟ್?
ಚೆನ್ನಾಗಿದೆ.
ಏನೇನು ತಗೊಂಡ್ರಿ?
ಮುದ್ದೆ ಮತ್ತು ಚಿಕನ್ ರೈಸ್.
ಮುದ್ದೆ ಮತ್ತು ಚಿಕನ್ ರೆಗ್ಯುಲರಾ? ಓಕೆ ಸರ್, ಏನು ತಗೊಂಡ್ರಿ ನೀವು?
ಕುಷ್ಕ ಕಬಾಬ್.
ಕುಷ್ಕ ಕಬಾಬು. ಸರ್ ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ. ಹಾಂ, ನಿಮ್ಮ ಹೆಸರು?
ಅರುಣ್ ಅಂತ.
ಅರುಣ್ ಅಂತ. ಸರ್ ನಿಮ್ಮ ಹೆಸರು?
ದರ್ಶನ್ ಅಂತ.
ದರ್ಶನ್. ನಿಮ್ಮ ಹೋಟೆಲ್ನಲ್ಲಿ ಯಾವ್ಯಾವ ಒಂದು ಐಟಮ್ ರೆಡಿ ಮಾಡ್ತೀರಾ ನೀವು?
ನಮ್ಮ ಹೋಟ್ಲಲ್ಲಿ ಮುಖ್ಯವಾಗಿ ಪರೋಟ.
ಹಾಂ ಹಾಂ ಹಾಂ,
ಪರೋಟ ಏನು ವಿಶೇಷ ಅಂದರೆ, ಪರೋಟನ ನಾವು ಸ್ವತಃ ಇಲ್ಲೇ ತಯಾರಿಸ್ತೀವಿ.
ಇಲ್ಲೇ ರೆಡಿ ಮಾಡ್ತೀರಾ?
ನಾವು ರೆಡಿ ಪರೋಟ ತಂದು ಪ್ರಿಪೇರ್ ಮಾಡ್ಕೊಳ್ಳಲ್ಲ, ಓನಾಗೇ ಪರೋಟನ ಪ್ರಿಪೇರ್ ಮಾಡ್ತಾಯಿದ್ದೀವಿ.
ಹಾಂ, ಓಕೆ, ಓನಾಗಿ ಪ್ರಿಪೇರ್ ಮಾಡ್ತೀರಾ?
ಜೊತೆಗೆ ಇಲ್ಲಿ ವಿಶೇಷ ಇನ್ನೊಂದು ಸಿಪಿ ಅಂತ ಮಾಡ್ತೀವಿ. ಅದು ತುಂಬ ಚೆನ್ನಾಗಿ ಫಾಸ್ಟ್ ಮೂವಿಂಗ್ ಇದೆ ಅದು.
ಓಕೆ, CP ಅದು ಜಾಸ್ತಿ ಮೂವಿಂಗ್ ಇದೆ. ಓಕೆ.
ಹೌದೌದು, ತುಂಬ ಜನ ಇಷ್ಟಪಡ್ತಾರೆ. ಇಮ್ಮಿಡಿಯೇಟ್ ಸ್ಪಾಟಲ್ಲೇ ಅದನ್ನ ಸಿಪಿ ಮಾಡಿಕೊಡಿ ಅಂತೇಳಿ ಮಾಡಿ ತೊಗೊತಾರೆ.
ಹ್ಞೂ
ಅದಕ್ಕೆ ಜೊತೆಗೆ ಮತ್ತು ಸೈಡ್ಸಾಗಿ ಚಿಕನ್ ಕರಿ ಗ್ರೇವಿ ಏನು ಹೇಳ್ತೀವಿ ನಾವು, ಚಿಕನ್ ಫ್ರೈ, ಮತ್ತು ಕುರ್ಮಾ ಫ್ರೈ, ಮತ್ತು ಲಿವರ್ ಫ್ರೈ, ಇವೆಲ್ಲ ಜೊತೆಗೆ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಬಾಬ್ನ ತುಂಬ ಮಾಡ್ಕೊಡ್ತೀವಿ. ಕಬಾಬ್ ನಮ್ದು ವಿಶೇಷವಾಗಿರುತ್ತೆ.
ಹ್ಞೂ.
ಎಲ್ಲ ಆಯ್ದ ಚಿಕನ್ ಪೀಸ್ಗಳಿಂದ ಮಾಡಿದಂಥ ಕಬಾಬ್ ಮಾಡೋದು ನಾವು. ಸೊ ಅದಕ್ಕೆಲ್ಲ ತುಂಬ ಚೆನ್ನಾಗಿ ಜನ ರೆಸ್ಪಾಂಡ್ ಮಾಡ್ತಾರೆ.
ಮೂಲತಃ ಯಾವ ಊರು ನಿಮ್ಮದು?
ಮೂಲ ಹಾಸನ, ಹಾಸನ ಸಿಟಿ.
ಹಾಸನ ಸಿಟಿನೇ. ಅಂದರೆ ಹುಡ್ತಾಗಿಂದ ಇಲ್ಲೇ ಇರೋದು.
ಎಸ್.
Okay okay. ಹುಡುಗರಿಗೆ ಏನು ಹೇಳ್ತೀರಾ? ಈಗ ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಂಡಿರೋರಿಗೆ ಏನು ಹೇಳ್ತೀರಾ?
ಹಾಂ ಹಾಂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ಎಜುಕೇಷನ್ನ ಮಾಡಿ, ಎಜುಕೇಷನ್ ನಮಗೆ ಜನರಲ್ ನಾಲೆಜ್ಗೆ, ತುಂಬ ಬುದ್ಧಿವಂತಿಕೆಗೆ ಎಲ್ಲ ಎಜುಕೇಷನ್ನು ತುಂಬ ಅಗತ್ಯವಾಗಿರುತ್ತೆ.
ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ? ಹ್ಞೂ ಓಕೆ.
ಜೊತೆಗೆ ಗೌರ್ಮೆಂಟ್ ಜಾಬ್ ಅಂತಲೇ ಹುಡ್ಕೊಂಡು ಹೋಗ್ಬೇಡಿ. ಯಾಕೆ ಅಂತಂದರೆ ಗೌರ್ಮೆಂಟ್ ಜಾಬ್ ಅನ್ನೋದು ಒಂದು ಸೀಮಿತ, ಲಿಮಿಟೆಡ್, ಎಷ್ಟು ಜನಕ್ಕೆ ಅಂತ ಕೊಡೋಕ್ಕಾಗತ್ತೆ ಅಲ್ವಾ?
ಹ್ಞೂ ಹಾಂ ಹಾಂ, ಹೌದು.
ಸೊ ಹಾಗಾಗಿ ನಮ್ಮದೇ ಆದ ಸ್ವಯಂ ಉದ್ಯೋಗನ ಪ್ರಾರಂಭ ಮಾಡ್ಕೋಬೇಕು. ಅದಕ್ಕೆ ಅಂತ ಸರ್ಕಾರದಿಂದ ಫೆಸಿಲಿಟಿ ಇರುತ್ತೆ, ಗೌರ್ಮೆಂಟು ಜೊತೆಗೆ ಲೋನ್ಸ್ಗಳು, ಬ್ಯಾಂಕ್ ಲೋನ್ಸ್ಗಳು ಫೆಸಿಲಿಟಿ ಇರುತ್ತೆ.
ಹ್ಞೂ.
ಇದನ್ನೆಲ್ಲ ಉಪಯೋಗಿಸ್ಕೊಂಡು ಈ ಥರ ಒಂದು ಒಳ್ಳೆ ಉದ್ಯಮಗಳನ್ನ ಮಾಡಿಕೊಂಡ್ರೆ ಸ್ವತಃ ತಾವೇ
ಈಗ ನಿಮ್ಮ ಈ ಒಂದು ಉದ್ಯಮಕ್ಕೆ ಸರ್ಕಾರದಿಂದ ಏನಾದ್ರು ಸವಲತ್ತು ಸಿಕ್ಕಿದೆಯಾ?
ನಾವು ಈ ಉದ್ಯಮಕ್ಕೆ ನಮ್ಮದೇ ಸ್ವತಃ, ನಾವು ಯಾವುದಕ್ಕೂ ಸರ್ಕಾರದಿಂದ ಸವಲತ್ತು ತಗೊಳಕ್ಕೆ ಹೋಗಿಲ್ಲ.
ಹಾಂ. ಅಂದರೆ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಇದು ಸ್ಟಾರ್ಟಿಂಗು?
ಒಂದು ಟೋಟಲ್ ನಮಗೆಲ್ಲ ಅಡ್ವಾನ್ಸು ಎಲ್ಲ ಸೇರಿ ಒಂದು 3 ಲಕ್ಷದಿಂದ ಪ್ರಾರಂಭ ಮಾಡಿದ್ವಿ.
3 ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ರಿ. ಈಗ ಒಂದು ದಿನಕ್ಕೆ ಎಷ್ಟು ಬಿಸ್ನೆಸ್ ಆಗುತ್ತೆ ಇಲ್ಲಿ?
ಒಂದು ದಿನಕ್ಕೆ ಅಲ್ಲಿತ್ತು. ಮುಂಚೆ ಮೊದಲು ಪ್ರಾರಂಭ ಮಾಡಿದಾಗ ಒಂದು 7ರಿಂದ ಆಗ್ತಿತ್ತು. ಈಗ ನಾವು ಇಲ್ಲಿ ಪ್ರಾರಂಭ ಮಾಡಿದಾಗ ಒಂದು 10,000 ರಿಂದ 15,000 ಪ್ರತಿದಿನ ಆದಾಯ ಇದೆ.
ಅಂದರೆ 2 ಬ್ರಾಂಚ್ ಇದೆ ನಿಮ್ಮದು.
ಈಗೆಲ್ಲ ಕ್ಲೋಸ್ ಆಯಿತು.
ಒಂದು ಕ್ಲೋಸ್ ಆಯಿತು, ಈಗ ಇನ್ನೊಂದಿದೆ.
ಈಗೆಲ್ಲ ಒಂದೇ ಇದೇ ಮೇಯ್ನ್ ಇವಾಗೆಲ್ಲ.
ಹಾಂ ಹಾಂ. ಅದ್ಯಾಕೆ ಕ್ಲೋಸ್ ಮಾಡಿದ್ರಿ?
ಈಗ ಇಲ್ಲಿ ದೊಡ್ಡದಾಗಿ ಮಾಡಿದ್ವಲ್ಲ, ಅದಕ್ಕೆ ಚಿಕ್ಕದಾಗಿರೋದನ್ನ ಕ್ಲೋಸ್ ಮಾಡಿದ್ವಿ.
ಹಾಂ, ಅದಕ್ಕೋಸ್ಕರ ಕ್ಲೋಸ್ ಮಾಡಿದ್ರಿ.
ಹಾಂ ಹೌದು.
ಓಕೆ ಓಕೆ.
ಇದು ಕಾಲು ಸೊಪ್ಪು. ಓಕೆ,
ಇದು ಬಿರಿಯಾನಿನಾ?
chicken biryani, fresh chicken biryani.
Chicken biryani. Okay.
Okay, Chicken sambar, chicken sambar, chicken fry.
Chicken sherwana,
ಇದು mutton sambar special.
mutton sambar special, hotel special.
Yes,
ಇದು
chicken curry.
chicken curry. Okay sir, ಇಲ್ಲಿ ಸರ್ ಇದೇನಿದು?
ಹಾಂ, ಇದು ಬೋಟಿ ಮಸಾಲ. ಹಾಂ, ಸ್ಪೆಷಲ್ ಬೋಟಿ ಮಸಾಲ.
ಬೋಟಿ ಮಸಾಲ. ಓಕೆ.
ಓಕೆ,
ಹೋಟೆಲ್ ಬಗ್ಗೆ ಬಂದಂಥ ಕಸ್ಟಮರ್ ನಿಮ್ಮ ಬಗ್ಗೆ ಇಲ್ಲಿ ಏನೇ ಮಾತಾಡ್ತಾರೆ, ಏನು ಹೇಳ್ತಾರೆ?
ಬಗ್ಗೆ ಏನು ಹೇಳ್ತಾರೆ ಅನ್ನೋಕ್ಕಿಂತ ಹೋಟ್ಲು ಬಗ್ಗೆ ಏನು ಹೇಳ್ತಾರೆ ಅಂತ ಅನ್ಕೋಬೋದು.
ಒಳ್ಳೆ ರಿವ್ಯೂ ಇದೆ, ಚೆನ್ನಾಗಿದೆ.
ರಿವ್ಯೂಸ್ ಚೆನ್ನಾಗಿದೆ.
ಹಾಂ
ಹೋಟೆಲ್ ಬಗ್ಗೆ ತುಂಬ ರಿವ್ಯೂ ಚೆನ್ನಾಗಿದೆ.
ಹಾಂ
ಹೋಟೆಲಲ್ಲಿ clean, neat and clean is very important.
ಹ್ಞೂ
ಅದ್ರ ಬಗ್ಗೆ ತುಂಬ ರಿವ್ಯೂ ಚೆನ್ನಾಗಿದೆ.
ಹಾಂ
ಜೊತೆಗೆ ಫುಡ್ಡು ಬಗ್ಗೆ ರಿವ್ಯೂ ಚೆನ್ನಾಗಿದೆ. ನೀಟಾಗಿ ಫುಡ್ಡು ತುಂಬ ಕ್ವಾಲಿಟಿಯಾಗಿ ಕೊಡ್ತಾರೆ, ಕ್ವಾಂಟಿಟಿ ಕೊಡ್ತಾರೆ.
ಹಾಂ
ಇದ್ರ ಬಗ್ಗೆ ತುಂಬ ಚೆನ್ನಾಗಿದೆ. ನಾನ್ ವೆಜ್ ಹೋಟ್ಲಿಗೆ ಹೋದರೆ ಪೂರ್ವಿಕಾ ಹೋಟ್ಲಿಗೆ ಹೋಗ್ಬೇಕು ಅನ್ನೋ ಒಂದು ಮನೋಭಾವನೆ ಇದೆ ನಮ್ಮ ಹಾಸನ ಜನತೆಗೆ.
ಹಾಂ ಹಾಂ ಹಾಂ
So that's very important. So ಈ ಥರ ಎಲ್ಲ ಥರ ಅಭಿಪ್ರಾಯಗಳು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಮಂಜು,
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಏನು ತಗೊಂಡ್ರಿ ಇಲ್ಲಿ ಹೋಟ್ಲಲ್ಲಿ?
ಬಿರಿಯಾನಿ ತಂದು, ಲಾಲಿಪಾಪ್ ತಂದು, ಕಬಾಬು.
ಹಾಂ ಹಾಂ, ಟೇಸ್ಟ್ ಹೆಂಗಿದೆ?
ಸೂಪರ್ ಐತೆ ಟೇಸ್ಟ್, ಸೂಪರ್.
ಟೇಸ್ಟ್ ಚೆನ್ನಾಗಿದೆ. ಈಗ ಹೊರಗಡೆ ತಿನ್ನೋದಕ್ಕೂ ಇಲ್ಲಿ ತಿನ್ನೋದಕ್ಕೂ ಏನು ವ್ಯತ್ಯಾಸ ಇದೆ?
ಹೊರಗಡೆದಕ್ಕೂ ಇಲ್ಲದಕ್ಕೂ ವ್ಯತ್ಯಾಸ ಇದೆ. ಇಲ್ಲೇ ತುಂಬ ಟೇಸ್ಟ್ ಇದೆ,
ಟೇಸ್ಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ರೆಗ್ಯುಲರ್ ಬರ್ತೀರಾ ನೀವು?
ರೆಗ್ಯುಲರ್ ನಾವು ಇಲ್ಲೇ ಬರೋದು.
ನಿಮ್ಮ ಹೆಸರು?
ಲತಾ ಅಂತ.
ಲತಾ ಅಂತ. ಓಕೆ ಸರ್, ಈಗ ನಿಮ್ಮ ಹೋಟೆಲ್ನ ಟೈಮಿಂಗ್ಸು ಬಂದು ಯಾವ ಏನಿದೆ?
ನಮ್ಮ ಹೋಟೆಲ್ನ ಟೈಮಿಂಗ್ಸ್ ಬಂದು ಪ್ರತಿದಿನ ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 10:30 ಇರುತ್ತೆ.
ಹಾಂ, ಓಕೆ.
ಇನ್ನು ಸಂಡೇ ಸ್ಪೆಷಲ್, ಭಾನುವಾರದ ವಿಶೇಷ, ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಸಂಡೇಸ್? ಹಾಂ, ಬೆಳಗ್ಗೆ 9 ಗಂಟೆಗೆ ಭಾನುವಾರ ಸ್ಟಾರ್ಟ್ ಆಗ್ಬಿಡುತ್ತೆ.
9 ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ 10:30ವರೆಗೂ ಇರುತ್ತೆ.
ಹಾಂ, ನಿಮ್ಮ ಈ ಒಂದು ಹೋಟ್ಲದ್ದು ಅಡ್ರೆಸ್ ಹೇಳ್ಬೋದಾ ಎಲ್ಲಿ ಅಂತ?
ಇದು ನಿಮಗೆ ಅಡ್ರೆಸ್ ನಿಯರ್ ಬಂದು near by Malnad engineering college ಮತ್ತು ದಾಸರಕೊಪ್ಪಲು ರಸ್ತೆ.
ಹಾಂ ಹಾಂ, Dasakoppal road,
ಹಾಂ, ದಾಸರಕೊಪ್ಪಲು ರಸ್ತೆ, ring road signal, ring road signal nearest.
ring road signal. Okay.
ಆ ಒಂದು ಗುರುತನ್ನ ಹೇಳ್ಕೊಬೋದು.
ಹಾಂ, ಇಲ್ಲಿ ಬಂದರೆ ಆರಾಮಾಗಿ.
ಆಪೋಸಿಟ್ ಇನ್ನೇನಿದೆ, ಹೋಟೆಲ್ನ ಲ್ಯಾಂಡ್ಮಾರ್ಕ್ ಬಂದು ಓಲ್ಡ್ ಹಿಂದಿ B.Ed college ಮತ್ತು ಡಾಮಿನಸ್ ಪಕ್ಕ.
ಹ್ಞೂ ಹ್ಞೂ ಡಾಮಿನೋಸ್ ಪಕ್ಕ, ಹಾಸನಲ್ಲಿ ಡಾಮಿನೋಸ್ ಪಕ್ಕ, ring road circle.
ಎಸ್, ಪಕ್ಕ Ring road circle. Swiggy, Zomato ಮತ್ತು ಇತರೆ ಇಂದ ಆರ್ಡ್ರ್ಗಳು ಬರ್ತಾ ಇರುತ್ತೆ. ಅದು ಕೂಡ online, yes, online orders also available.
ಹಾಂ, ಅಂದರೆ ಆನ್ಲೈನ್ ಆರ್ಡ್ರ್ ಕೂಡ ನಿಮ್ಮ ಅವೈಲಬಲ್ ಇರುತ್ತೆ. okay. ಹಾಂ
Online ಮೂಲಕ ನಮ್ಮ ಹೋಟ್ಲಲ್ಲಿ ಬುಕ್ ಮಾಡ್ಬೋದು.
ಹಾಂ
ಗ್ರಾಹಕರಿಗೆ ನಮ್ಮ ಸ್ವಿಗ್ಗಿ ಮತ್ತು ಝೊಮ್ಯಾಟೊಯಿಂದ ಆನ್ಲೈನ್ ಬುಕ್ಕಿನ ಅವಕಾಶಗಳಿದೆ. ಆನ್ಲೈನ್ ಬುಕ್ಕಿಂಗಲ್ಲೂ ಕೂಡ ನಮ್ಮ ಹೋಟ್ಲಲ್ಲಿ ನೀವು ಬುಕ್ ಮಾಡ್ಬೋದು. ಬುಕ್ ಮಾಡಿ ಆಹಾರ ಪದಾರ್ಥಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು.